ಮಹಾರಾಜಾಯ ನಮಃ. ಅಲಂಕಾರಾಯ ಸರ್ವಸ್ತೋಮೋ ಉತ್ತಮಮಾರ್ಭವತೆ. ಸರ್ವಸ್ಯಾರ್ಥೇ ಸರ್ವಸ್ಯ ಜಿತೆ ಸರ್ವಮೇವ ತೇನಾಪ್ನೋತಿ ಸರ್ವಂ ಜಯತೆ. ಸ್ವಸ್ತಿ ಪ್ರಜಾಭ್ಯಃ ಪರಿಪಾಲಯನ್ತಾಂ ನ್ಯಾಯೇನ ಮಾರ್ಗೇಣ ಮಹಿಂ ಮಹಿಷಾ.
ಗೋಬ್ರಾಹ್ಮಣೇಭ್ಯಃ ಶುಭಮಸ್ತು ನಿತ್ಯಂ. ಲೋಕಾಃ ಸಮಸ್ತಾಃ ಸುಖಿನೋ ಭವಂತು. ಕಾಲೇ ವರ್ಷತು ಪರ್ಜನ್ಯ ಪೃಥ್ವೀ ಸಸ್ಯಶಾಲಿನಿ. ದೇಶೋऽಯಂ ಶೋಭರಹಿತಂ ಸಜ್ಜನಾಃ ಸಂತು ನಿರ್ಭಯಾಃ. ಅಪುತ್ರಾಃ ಸಂತು ಪುತ್ರಿಣಃ ಪುತ್ರಾಃ ಸಂತು ಪೌತ್ರಿಣಃ. ಅತನಾ ಸುತನಾ ಸಂತು ಜೀವಂತು ಶರದಾಂ ಶತಂ. ವೇದೋಕ್ತಮಂತ್ರಪುಷ್ಪಾಂಜಲಿಂ ಸಮರ್ಪಯಾಮಿ. ಅತಃ ಪ್ರಾರ್ಥನಂಚ ಕರಿಷ್ಯೆ. ಓಂ ಗುರುಬ್ರಹ್ಮ ಗುರುವಿಷ್ಣು ಗುರು ಸಾಕ್ಷಾತ್ ಮಹೇಶ್ವರಃ ಗುರೇವೋ ಜಗತ್ಸರ್ವಂ ತಸ್ಮೈ ಶ್ರೀ ಗುರವೇ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಂ ಭೀಷಣಂ ಭದ್ರಂ ಮೃತ್ಯುಂ ಮೃತ್ಯುಂ ನಮಾಮ್ಯಹಂ. ಗುರುಭ್ಯೋ ನಮಃ. ಅನುಜ್ಞಾಂ ದೇಹಿ. ಅಭೀಪ್ಸಿತಾರ್ಥಸಿದ್ಧ್ಯರ್ಥಂ ಪೂಜಿತೋ ಯಃ ಸುರೈರಪಿ ಸರ್ವವಿಘ್ನಚ್ಛಿದೇ ತಸ್ಮೈ ಶ್ರೀ ಮಹಾಗಣಪತಯೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಅಗಜಾನನ ಪದ್ಮಾರ್ಕಂ ಗಜಾನನಮಹರ್ನಿಶಂ ಅನೇಕದಂ तं ಭಕ್ತಾನಾಂ ಏಕದಂತಮುಪಾಸ್ಮಹೇ. ಓಂ ನಮೋ ವ್ರಾತಪತಯೇ ನಮೋ ಗಣಪತಯೇ ನಮಃ ಪ್ರಮದಪತಯೇ ನಮಸ್ತೆ ಅಸ್ತು ಲಂಬೋದರಾಯ ಏಕದಂತಾಯ ವಿಘ್ನವಿನಾಶಿನೇ ಶಿವಸುತಾಯ ಶ್ರೀ ವರದಮೂರ್ತಯೇ ನಮಃ. ಮೃಣ್ಮಯಸ್ವರೂಪಿ ಮಹಾಗಣಪತಯೇ ನಮಃ. ಪ್ರಾರ್ಥಯಾಮಿ. ಸಾರ್ವಜನಿಕ ಗಣೇಶೋತ್ಸವ ಸಮಿತಿ ಕಾಟಿಪಳ್ಳ ಕೃಷ್ಣಾಪುರದ ವತಿಯಿಂದ ನಡೆಯುತ್ತಿರುವಂತಹ 46ನೇ ವರ್ಷದ ಸಾರ್ವಜನಿಕ ಗಣೇಶೋತ್ಸವಕ್ಕೆ ಮುನ್ನುಡಿಯನ್ನ ಪ್ರಾತಃ ಕಾಲದಲ್ಲಿ ಸ್ಥಳಶುದ್ಧಿ ಗಣಯಾಗದ ಮೂಲಕವಾಗಿ ಪ್ರಾರಂಭಿಸಿಕೊಂಡು ಮೃಣ್ಮಯ ಮೂರ್ತಿ ಪ್ರತಿಷ್ಠಾಪನಾ ಪುರಸ್ಸರವಾಗಿ ಪ್ರಾತಃ ಪೂಜಾದಿಗಳನ್ನೆಲ್ಲ ಭಗವಂತನ ಚರಣಾರವಿಂದಗಳಿಗೆ ಅರ್ಪಣೆಯನ್ನ ಮಾಡಿಕೊಂಡು 10 ಜನರು ತಂದಂತಹ ಹೂವನ್ನು ಭಗವಂತನಿಗೆ ಅಲಂಕರಿಸಿ ಹೂವಿನ ಪೂಜಾದಿಗಳನ್ನು ಅರ್ಪಣೆ ಮಾಡುವುದರ ಮೂಲಕವಾಗಿ ಸೇವಾ ರೂಪದಲ್ಲಿದ್ದಂತಹ ತನುಮನ ಧನಗಳ ಸಹಾಯ ಸಹಕಾರಗಳಿಂದ ಒದಗಿ ಬಂದಂತಹ ಎಲ್ಲ ಸಜ್ಜನ ಬಂಧುಗಳ ಕ್ರೋಢೀಕರಣದಿಂದ ಎಲ್ಲರ ಭಕ್ತಿಯ ಪರಾಕಾಷ್ಠೆಯಿಂದ ಅನೂಚಾನವಾಗಿ ಆರಾಧನೆಗೊಂಡು ಎಲ್ಲರ ಸಕಲ ಸದಭೀಷ್ಟಗಳನ್ನು ನಡೆಸುತ್ತಾ 46 ವರ್ಷಗಳಿಂದ ಈ ಜಾಗದಲ್ಲಿ ಸಿಂಹಾರೂಢನಾಗಿದ್ದುಕೊಂಡು ನಮ್ಮನ್ನ ಹರಸುತ್ತಿರುವಂತಹ ಗಣಪತಿಗೆ ಈ ಬಾರಿಯಾಗಿ 4 ಜನರ ಮೂಲಕವಾಗಿ ಭಗವಂತನಿಗೆ ತುಲಾಭಾರ ಸೇವೆಯನ್ನು ಕೂಡ ಭಗವಂತ ತನ್ನ ಭಂಡಾರಕ್ಕೆ ಸ್ವೀಕಾರ ಮಾಡಿಕೊಂಡಿದ್ದಾನೆ. ಅನುಕಾಲವು ಬಹಳ ಈ ಜಾಗ ಈ ಊರಿನವರು ಮಾತ್ರವಲ್ಲ, ಪರ ಊರಿನವರು ಕೂಡ ಈ ಜಾಗಕ್ಕೆ ಬಂದು ದೇಹಿ ತಮ್ಮ ಕಷ್ಟಗಳನ್ನು ಹೇಳಿಕೊಂಡು ತಮ್ಮ ಇಷ್ಟಾರ್ಥದ ಸಿದ್ಧಿಗಾಗಿ ಈ ಜಾಗದಲ್ಲಿ ಪರಮ ಪುನೀತವಾದಂತಹ ಕ್ಷೇತ್ರದಲ್ಲಿ ಯಥಾಶಕ್ತಿ ಯಥಾ ಭಕ್ತಿ ಮಾಡುವಂತಹ ಸೇವೆ ಏನಿದ್ರೂ ಕೂಡ ಅದೆಲ್ಲವೂ ಕೂಡ ಭಗವತ ಅರ್ಪಿತವಾಗಿ ಭಗವಂತನ ಸುಪ್ರಸನ್ನನಾಗಿ ಅನುಗ್ರಹಿಸುತ್ತಾನೆ ಎಂಬುದಕ್ಕೆ ಹೋದ ಬಾರಿ ಇದ್ದಂತಹ ಒಂದು ತುಲಾಭಾರ ಈ ಬಾರಿಗೆ 4 ಜನರ ಸೇವಾರ್ಥಿಗಳ ತುಲಾಭಾರವಾಗಿ ಮಾರ್ಪಾಟಾಗಿದೆ. ಅದೇ ರೀತಿಯಾಗಿ ಸಂಜೆಗೆ ಒಂದು ಇದ್ದಂತಹ ರಂಗಪೂಜೆ ಈ ಬಾರಿ 15 ಜನರ ರಂಗಪೂಜಾ ಸೇವೆಯನ್ನ ಈ ಬಾರಿ ಭಗವಂತ ಸ್ವೀಕಾರ ಮಾಡಿಕೊಳ್ಳುತ್ತಿದ್ದಾನೆ. ಅಂತಹ ಮಣ್ಣಿನ ಮಗ ನಾವು ಅಂತ ಹೇಳಿದರೆ ಅಂತಹ ಮಣ್ಣಿನ ಗಣಪತಿ ನಮ್ಮೆಲ್ಲರನ್ನ ಹರಸುತ್ತಾ ಮಣ್ಣಿಂದ ಕಾಯ, ಮಣ್ಣಿಂದ ಶರೀರ, ಮಣ್ಣೇ ಸರ್ವಸ್ವವು, ಮಣ್ಣು ಮಣ್ಣಾಗಿ ಹೋಗುವಂತಹ ಈ ಶರೀರದಲ್ಲಿ ಭಗವಂತನನ್ನ ಆರಾಧಿಸಿದಾಗ ಇಂದು ಸಿಕ್ಕುವಂತಹ ಅವಕಾಶವನ್ನ ಉಪಯೋಗ ಮಾಡಿ ನಾವು ಆತನನ್ನ ಆರಾಧಿಸಿದಾಗ ಅಂತಹ ಆಕಾಶ ತತ್ವದ ಪೂಜೆಗೆ ಆಕಾಶಕ್ಕೆ ಅಭಿಮಾನಿ ದೇವತೆಯಾದಂತಹ ಗಣಪತಿ ನಮಗೆ ಒದಗಿಸಿಕೊಟ್ಟಂತಹ ಸದವಕಾಶವನ್ನ ಉಪಯೋಗ ಮಾಡಿಕೊಂಡು ಮಾಡಿದಾಗ ಅತಿಶಯವಾದಂತಹ ಭೂಮಿ, ನೀರು, ಗಾಳಿ, ಆಕಾಶ, ಅಗ್ನಿ, ಜಲ ಎಂಬಂತಹ ಪಂಚತತ್ವಗಳಲ್ಲಿ ಒಂದೇ ಇಲ್ಲದಿದ್ದರೂ ಕೂಡ ನಾವು ಬದುಕಲಿಕ್ಕೆ ಸಾಧ್ಯವೇ ಇಲ್ಲದಂತಹ, ಅದಾವುದನ್ನು ನಾವು ನಿಯಂತ್ರಣದಲ್ಲಿ ಇಟ್ಟುಕೊಳ್ಳುವುದಕ್ಕೆ ಸಾಧ್ಯವೇ ಇಲ್ಲದಂತಹ, ಅದರೆಲ್ಲದರಲ್ಲಿಯೂ ಕೂಡ ಅಡಕವಾಗಿರುವಂತಹ ವಿಶ್ವಂಭರ ರೂಪಿ ಪರಮಾತ್ಮ ಜಗತ್ತಿಗೆ ಒಳಿತನ್ನ ಮಾಡುವ ಸದುದ್ದೇಶದಿಂದ ಭಾದ್ರಪದ ಮಾಸದ ಶುಕ್ಲ ಚೌತಿಯಿಂದ ಆತನನ್ನು ನೋಂಪು ಅಂತ ಹೇಳಿದರೆ 14ನೇ ದಿನದ ಅನಂತ ವ್ರತದವರೆಗೆ ಯಥಾಶಕ್ತಿ ಯಥಾ ಭಕ್ತಿ ಯಾರು ಆರಾಧನೆಯನ್ನ ಮಾಡುತ್ತಾರೋ ಅವರ ಸಕಲ ಸಂಕಷ್ಟಗಳನ್ನ ದೂರ ಮಾಡಿ ಇಷ್ಟಾರ್ಥಗಳನ್ನ ಅನುಗ್ರಹಿಸುತ್ತಾರಂತೆ. ಅಂತಹ ಭಾದ್ರಪದ ಮಾಸದಲ್ಲಿ ಮಾಡುವಂತಹ ಗಣಪತಿಯ ಆರಾಧನೆಗೆ ಆತನಿಗೆ ಹೆಸರೇ ಸಿದ್ಧಿವಿನಾಯಕ ಎಂಬಂತಹ ಹೆಸರಿನಿಂದ ಆತನನ್ನ ಆರಾಧನೆ ಮಾಡಬೇಕಂತೆ. ಯಾಕಾಗಿ ಅಂತ ಕೇಳಿದರೆ ಲೋಕಕ್ಕೆ ಅಡರಿದಂತಹ ಯಾವ ರೀತಿ ನಾವು ಬಂದಂತಹ ಸಂಕಷ್ಟಗಳನ್ನು ದೂರ ಮಾಡುವ ಮುಖವಾಗಿ ತಾಮಸ ರೂಪದಲ್ಲಿ ಇರತಕ್ಕಂತಹ ಆಷಾಢ ಹುಣ್ಣಿಮೆಯಿಂದ ಕಾರ್ತೀಕ ಹುಣ್ಣಿಮೆಯವರೆಗೆ ಜಗತ್ತಿಗೆ ತಾಮಸ ರೂಪವಾದಂತಹ ಯಮಸದೃಶವಾದಂತಹ ಕಷ್ಟಗಳು ಒದಗಿ ಬರ್ತವೆ ಅಂತೇಳಿ ಹೇಳ್ತಾರೆ. ಅಂತಹ ಸಂಕಷ್ಟಗಳನ್ನೆಲ್ಲ ದೂರ ಮಾಡುವಂತಹ ಶಕ್ತಿ ಇರುವವ ಯಾರು ಅಂತ ಕೇಳಿದರೆ ಅದು ಭಗವಂತ ವಿಶ್ವರೂಪಿ ವಿಶ್ವವ್ಯಾಪಿಯಾದಂತಹ ಗಣಪನಿಂದ. ಅದರಲ್ಲಿಯೂ ಕೂಡ ನೂತನವಾದಂತಹ ಮಣ್ಣಿನ ಗಣಪತಿಯನ್ನ ಈ 10 ದಿನಗಳಲ್ಲಿ ಆರಾಧನೆ ಮಾಡಿದಾಗ ಸಕಲ ಸಂಕಷ್ಟಗಳನ್ನ, ಸಕಲ ದುರಿತಗಳನ್ನ, ಸಕಲವಾದಂತಹ ಯಮಸದೃಶವಾದಂತಹ ದೋಷಾದಿಗಳನ್ನ ಪರಿಮಾರ್ಜನೆ ಮಾಡಿ ಅನುಗ್ರಹಿಸುತ್ತಾನೆ ಎಂಬಂತಹ ನಂಬಿಕೆ. ಅಂತಹ ಹಿರಿಯ ರೂಪಾದಿಯಾಗಿ ಆಗ ಮುಕ್ತವಾಗಿ ಭಗವಂತನನ್ನ ಕಾಲಾನುಕಾಲದಿಂದಲೂ ಕೂಡ ಇದನ್ನೆಲ್ಲ ಅರಿತು ಋಷಿಮುನಿಗಳ ಆದಿಯಾಗಿ ಪ್ರಾರಂಭಿಸಿದಂತಹ ಈ ಗಣೇಶನ ಮೃಣ್ಮಯ ಸ್ವರೂಪಿಯ ಆರಾಧನೆ ನಮ್ಮಿ ದೇಶದ ಉದ್ದಗಲಕ್ಕೆ ಮಾತ್ರವಲ್ಲ, ವಿಶ್ವವ್ಯಾಪಿಯಾಗಿಯೂ ಕೂಡ ವಿಶ್ವಂಭರ ರೂಪಿ ಆ ತನ್ನ ಸೇವೆಯನ್ನ ಸಕಲ ಸಜ್ಜನರನ್ನ ಒಂದುಗೂಡಿಸಿ ಮಾಡ್ತಾ ಇದ್ದಾನೆ. ಮಾಡಿದಂತಹ, ಇವತ್ತು ಮಾಡಿದಂತಹ ಸೇವಾದಿಗಳಿರುವಂಥದೆಲ್ಲವೂ ಕೂಡ ಭಗವಂತನಿಗೆ ಅರ್ಪಿತವಾಗಲಿ. ಆ ತನ್ಮೂಲಕವಾಗಿ ಭಾದ್ರಪದ ಮಾಸದ ಈ ವಿಶೇಷ ಪರ್ವಕಾಲದ ಸೇವೆಗೆ ಅತಿಶಯವಾದಂತಹ ಸತ್ಫಲಗಳು ಯಾವೆಲ್ಲ ಒದಗಿ ಬರುತ್ತವೆಯೋ ಅಂತಹ ಕಲ್ಪೋಕ್ತ ಸಿದ್ಧಿವಿನಾಯಕ ಪೂಜೆಯ ಕಲ್ಪೋಕ್ತ ಫಲಗಳನ್ನೆಲ್ಲ ನಮ್ಮೆಲ್ಲರ ಪಾಲಿಗೆ ಭಗವಂತ ಕರುಣಿಸಿಕೊಡ್ಲಿ. ಸಕಲರ ಸಂಕಷ್ಟಗಳನ್ನು ದೂರ ಮಾಡಿ, ಸಕಲರ ಇಷ್ಟಾರ್ಥಗಳನ್ನು ಅನುಗ್ರಹಿಸಿ, ಸಕಲ ಜನರನ್ನು ಕೂಡ ಪೊರೆಯುವಂತಹ ಮಹಾಗಣಪತಿ ಇನ್ನು ಮುಂದೆಯೂ ಕೂಡ ಇನ್ನುಳಿದ ದಿನಗಳಲ್ಲಿಯೂ ಆ ಭಗವಂತ ನಮ್ಮೆಲ್ಲರನ್ನ ಈ ಜಾಗದಲ್ಲಿ ಪೊರೆಯುತ್ತಾ, ಹರಸುತ್ತಾ, ನಮ್ಮೆಲ್ಲರನ್ನ ಆಶೀರ್ವದಿಸುತ್ತಾ, ಮುಂದಿನ ಸಕಲ ಕಾರ್ಯಗಳಿಗೂ ಮುನ್ನಡಿಯನ್ನ ಬರೆಯುತ್ತಾ ಆ ಭಗವಂತ ನಮ್ಮೆಲ್ಲರನ್ನ ಪೊರೆಯಬೇಕು. ಆ ತನ್ಮೂಲಕವಾಗಿ ಕ್ಷೇತ್ರ ಸಾನ್ನಿಧ್ಯಾಭಿವೃದ್ಧಿಗೊಂಡು ಗ್ರಾಮ, ರಾಜ್ಯ, ರಾಷ್ಟ್ರಕ್ಕೆ ಸುಭಿಕ್ಷವನ್ನ ಕಲ್ಪಿಸಿಕೊಡಬೇಕು ಅಂತ ವಿಶ್ವನಾಯಕನಾದಂತಹ ಆ ಮಹಾಗಣಪತಿಯ ಚರಣಾರವಿಂದಗಳಲ್ಲಿ ಪೊಡಮಟ್ಟು 10 100 ಮನಸ್ಸುಗಳು ಒಂದಾಗಿ ಏಕಕಾಲದಲ್ಲಿ ಪ್ರಾರ್ಥನೆಯನ್ನ ಮಾಡುವುದು. ಮಹಾಗಣಪತಯೇ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ ಎಲ್ಲ ಹೇಳಿ. ಏಕದಂತೋ ಮಹಾಬುದ್ಧಿ ಸರ್ವ ಸೌಭಾಗ್ಯ ದಾಯಕ ಸರ್ವ ಸಿದ್ಧಿ ಕರೋ ಗೌರಿ ಪುತ್ರೋ ವಿನಾಯಕ. ಮಹಾಗಣಪತಿ ದೇವರ ದಿವ್ಯ ಚರಣಾರವಿಂದಗಳಿಗೆ ಗೋವಿಂದನ್ನಿ ಗೋವಿಂದ.